Hi super moms, welcome back to our channel. ಇವತ್ತು ನವರಾತ್ರಿಯ ಎರಡನೇ ದಿನದ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎರಡನೇ ದಿನ ಬಂದು ಗ್ರೀನ್ ಕಲರ್ ಅಂದರೆ ಹಸಿರು ಬಟ್ಟೆಗಳನ್ನು ಧರಿಸುವಂಥದ್ದು. ಹಾಗಾಗಿ ನಾವು ಹಸಿರು ಸೀರೆಗಳನ್ನು ಉಟ್ಕೊಂಡು ಗುಡಿಗೆ ಹೋಗಿದ್ವಿ. ನಿನ್ನೆಯ ದಿನ ಅಂದರೆ ಫಸ್ಟ್ ದಿನ ಯೆಲ್ಲೋ ಕಲರ್ ಸ್ಯಾರಿ ಇತ್ತು. ಇವತ್ತು ಹಸಿರು ಸೀರೆ ಇರೋದ್ರಿಂದ ಹಸಿರು ಕೆಂಪು ಕುಬ್ಸಾದರೆ ಚೆನ್ನಾಗಿರುತ್ತೆ ಅಂತೇಳಿ ಇದು ಕೆಳಗಡೆ ಫ್ರಿಲ್ ಹಚ್ಚಿದ್ದಾರೆ. ಆ ಸೀರೆ ನಾನು ತಗೊಂಡಿದ್ದೀನಿ. ಇದು ನನ್ನ ಮಗಳು ಉಟ್ಕೊಳ್ಳೋದಕ್ಕೆ ತೆಗೆದಿದ್ದೀನಿ. ಇದಕ್ಕೂ ಅಷ್ಟೇ ರೆಡ್ ಬ್ಲೌಸ್ ಬಂದಿದೆ, ಗ್ರೀನ್ ಸ್ಯಾರಿ. ಗ್ರೀನ್ ಸ್ಯಾರಿ ಉಟ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಣ ಅಂತ ತೆಗೆಸ್ಕೊತಿದ್ರೆ ಕುಶಲ ನೋಡಿ ಮಧ್ಯದಲ್ಲಿ ಬಂದು ಅವಳು ಕೂಡ ಫೋಟೋ ತೆಗೆಸ್ಕೊಂಡಿದ್ದಾಳೆ. ಈಗಿನ ನಾನು ಗಿಡಕ್ಕೆ ಹೋಗ್ತಾ ಇದ್ದೀವಿ. ಸೈಡಲ್ಲಿ ಒಂದು ಫೋಟೋ ಕಾಣ್ತಾ ಇದೆಯಲ್ಲ ದೇವಿದು. ಇವತ್ತು ಪಾರ್ವತಿ ದೇವಿಗೆ ಈ ರೀತಿಯ ಅಲಂಕಾರ ಇತ್ತು, ಕುಂಕುಮದಿಂದ ಅಲಂಕಾರ ಮಾಡಿದರು. ಅದು ಫೋಟೋ ಸೈಡಲ್ಲಿ ಇಟ್ಟು ನಾವು ಗಿಡಕ್ಕೆ ಹೇಗೆ ಪೂಜೆ ಮಾಡಿದ್ವಿ ಅನ್ನೋದನ್ನು ತೋರಿಸ್ತಾ, ಈ ಬನ್ನಿ ಗಿಡಕ್ಕೆ ಇನ್ನೊಂದು ಹೆಸರಿದೆ, ಅದು ಶಮೀ ವೃಕ್ಷ ಅಂತ ಕೂಡ ಹೇಳ್ತಾರೆ. ಶಮೀ ವೃಕ್ಷ ಅಂತ ಯಾಕೆ ಹೆಸರು ಬಂತು ಅನ್ನೋದು ಒಂದು ಚಿಕ್ಕ ಸ್ಟೋರಿ ಇದೆ. ಆ ಸ್ಟೋರಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿನ್ನೆ ದಿನ ಅಂದರೆ ಮೊದಲನೇ ದಿನ ಒಂದು ಲಾಗ್ ಮಾಡಿದ್ದೀನಲ್ಲ, ಅದರಲ್ಲಿ ಏನು ಹೇಳಿದ್ದೀನಿ ಅಂದರೆ, ನಾನು ಯಾವಾಗಿಂದ ಈ ಬನ್ನಿ ಗಿಡದ ಪೂಜೆ ಮಾಡಿದ್ದೀನಿ, ಆವಾಗ ನನಗೆ ವಯಸ್ಸು ಎಷ್ಟಿತ್ತು, ಯಾಕೆ ಮಾಡ್ತಾ ಬಂದಿದ್ದೀನಿ, ನಾನು ಮಾಡೋದಕ್ಕೆ ಎಷ್ಟು ವರ್ಷಗಳಾದವು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ನಿಂಬೆ ಹಣ್ಣಿನ ದೀಪನ ಈ ಗಿಡಕ್ಕೆ ಹಚ್ಚೋದಿಲ್ಲ. ನೀವು ನೋಡ್ತಾ ಇರ್ಬೋದು ಕೆಳಗಡೆ ಎಷ್ಟೊಂದು ನಿಂಬೆ ಹಣ್ಣಿನ ದೀಪ ಹಚ್ಚಿದ್ದಾರೆ. ನಾನು ಯಾಕೆ ನಿಂಬೆ ಹಣ್ಣಿನ ದೀಪ ಹಚ್ಚೋದಿಲ್ಲ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಅದನ್ನು ನೋಡಿಲ್ಲ ಅಂದರೆ ನಿನ್ನೆ ದಿನ ಅಂದರೆ ನವರಾತ್ರಿ ಡೇ ಒನ್ ಅಂದರೆ ಮೊದಲನೇ ದಿನ ಅಂತ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ವಿವರವಾಗಿ ತಿಳಿಸಿದ್ದೀನಿ, ಆ ವಿಡಿಯೋನ ನೋಡಿ. ಈಗ ನಾವು ಅಲ್ಲಿ ಪೂಜೆ ಮಾಡ್ಕೊಂಡು ಬಂದಮೇಲೆ ಗುಡಿಗೆ ಬಂದ್ವಿ. ಅಲ್ಲಿ ಬಂದಿರತಕ್ಕಂಥ ಮುತ್ತೈದೆಯರೆಲ್ಲರೂ ಅವರು ನಮಗೆ ಅರಿಶಿನ ಕುಂಕುಮ ಕೊಡ್ತಾಯಿದ್ದಾರೆ, ನಾವು ಕೂಡ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀವಿ. ಯಾಕೆ ಅಂದರೆ ಈ ನವರಾತ್ರಿಯಲ್ಲಿ ಪ್ರತಿಯೊಬ್ಬ ಮಹಿಳೆಯು ಕೂಡ ದೇವಿ ಸ್ವರೂಪಳಾಗಿರ್ತಾಳೆ ಅಂತ, ಅದಕ್ಕಾಗಿ. ಇನ್ನು ಶಮೀ ವೃಕ್ಷ ಅಂತ ಹೇಗೆ ಹೆಸರು ಬಂತು ಅಂತ ತಿಳ್ಕೊಳ್ಳೋಣವಾ. ಹಿಂದೆ ಪೂರ್ವದಲ್ಲಿ ಒಬ್ಬ ಮಹರ್ಷಿಯ ಮಗಳಾಗಿ ಶಮಿಕಾ ಅಂತ ಜನಿಸಿರ್ತಾಳೆ. ಇನ್ನೊಬ್ಬ ಮಹರ್ಷಿಯ ಮಗ ಮಂದಾರ ಅಂತಿರ್ತಾನೆ. ಅವರಿಬ್ಬರಿಗೂ ಮದುವೆಯನ್ನು ಮಾಡುತ್ತಾರೆ. ಅವರು ತುಂಬ ಚೆನ್ನಾಗೇ ಇರ್ತಾರೆ. ಒಂದು ದಿನ ವಾಯು ವಿಹಾರಕ್ಕೆ, ನಮ್ಮ ಭಾಷೆಯಲ್ಲಿ ಹೇಳ್ಬೇಕಾಯ್ತಂದರೆ ವಾಕಿಂಗ್ ಅಂತೀವಲ್ಲ ಆ ಥರ ವಾಯು ವಿಹಾರಕ್ಕೆ ಹೋಗ್ತಾ ಇರ್ತಾರೆ. ದಾರಿಯ ಮಧ್ಯದಲ್ಲಿ ಭೃಶಂಡಿ ಎನ್ನುವ ಮಹಾಮುನಿಗಳು ಹೋಗ್ತಾ ಇರ್ತಾರೆ. ಅವರು ಒಂದು ವಿಚಿತ್ರವಾದ ತಿಲಕವನ್ನು ಧರಿಸ್ಕೊಂಡಿರ್ತಾರೆ. ಯಾಕೆಂದರೆ ಆತ ಗಣಪತಿಯ ಭಕ್ತ ಇರ್ತಾನೆ. ಆತನು ಗಣಪತಿಯ ಸೊಂಡಿಲು ಚಿತ್ರವನ್ನು ಹಣೆಯ ಮೇಲೆ ಧರಿಸ್ಕೊಂಡಿರ್ತಾನೆ. ಅದನ್ನು ನೋಡಿ ಇವರಿಗೆ ನಗು ಬರುತ್ತೆ. ಅಂದರೆ ಆವಾಗ ಆ ಮುನಿಗಳಿಗೆ ಅಪಹಾಸ್ಯ ಮಾಡ್ತಾರೆ, ಏನು ನಿನಗೆ ತಿಲಕ ಇಲ್ವಾ, ಹಣೆ ಮೇಲೆ ಧರಿಸ್ಕೊಳ್ಳೋದಕ್ಕೆ ಕುಂಕುಮ ಸಿಗಲಿಲ್ವಾ, ಇದೇನು ವಿಚಿತ್ರ ಚಿತ್ರವನ್ನು ಬರೆದುಕೊಂಡಿದೆಯಲ್ಲ ಅಂತೇಳಿ ಅಪಹಾಸ್ಯ ಮಾಡ್ತಾರೆ. ಅವರು ಅಪಹಾಸ್ಯ ಮಾಡಿದ್ದು ನೋಡಿ ಆ ಮುನಿಗೆ ಸಿಟ್ಟು ಬಂದುಬಿಡ್ತದ. ನನಗೆ ಅಪಹಾಸ್ಯ ಮಾಡ್ತಾಯಿದ್ದೀರಾ, ನಾನು ಗಣಪತಿ ಭಕ್ತ ಇದ್ದೀನಿ, ನೀವು ನನ್ನ ನೋಡಿ ನಕ್ಕಿದ್ದೀರಲ್ಲ, ಅದಕ್ಕಾಗಿ ನೀವಿಬ್ಬರೂ ಯಾರಿಗೂ ಉಪಯೋಗಕ್ಕೆ ಬಾರದಂಥ ಗಿಡಗಳಾಗಿ ಜನಿಸಿ ಅಂತೇಳಿ ಶಪಿಸಿಬಿಡ್ತಾನ. ಆತ ಶಾಪ ಕೊಟ್ಟ ಮೇಲೆ ಇವರಿಗೆ ಅರಿವಾಗ್ತದ, ಅಯ್ಯೋ ನಾವು ಹೆಂಗೆ ಅಪಹಾಸ್ಯ ಮಾಡಿದ್ವಲ್ಲ, ನಾವು ತಪ್ಪು ಮಾಡಿದ್ವಿ ಅಂಥೇಳಿ ತಮ್ಮ ತಪ್ಪಿನ ಅರಿವಾಗಿ ಆ ಭೃಶಂಡಿಯನ್ನು ಬೇಡ್ಕೋತಾರೆ, ನಮ್ಮ ಶಾಪ ವಿಮೋಚನೆ ಮಾಡು ಅಂತ. ಅವಾಗ ಆತ ಹೇಳ್ತಾನೆ, ನಾನು ಗಣಪತಿಯ ಭಕ್ತ ಏನಿ, ನಾನೇನೂ ಮಾಡೋಕ್ಕಾಗಲ್ಲ, ಇದನ್ನೇನಾದರೂ ಶಾಪ ವಿಮೋಚನೆ ಮಾಡಬೇಕಂದ್ರೆ ನೀವು ಮತ್ತೆ ಗಣಪತಿಯಲ್ಲಿಗೆ ಹೋಗಬೇಕು ಅಂತೇಳಿ ಹೇಳಿ ಹೋಗ್ಬಿಡ್ತಾನ. ಶಮಿಕಾ ಮತ್ತು ಮಂದಾರ ಇಬ್ಬರು ಬಂದು ಅವರ ತಂದೆ ತಾಯಂದಿರಿಗೆ ವಿಷಯ ತಿಳಿಸ್ತಾರೆ. ಅಂದರೆ ಅಲ್ಲಿ ಏನು ನಡೀತು, ನಮ್ಗೆ ಹೇಗೆ ಶಾಪ ಬಂತು ಅಂತ. ಅಯ್ಯೋ, ಅದನ್ನು ಕೇಳಿದ ಮಹರ್ಷಿಗಳು ಇಬ್ಬರು, ಏನಪ್ಪ ಹೀಗಾಯಿತು ನಮ್ಮ ಮಕ್ಕಳಿಗೆ, ಇದರಿಂದ ಹೇಗೆ ಶಾಪ ವಿಮೋಚನೆ ಮಾಡಬೇಕು, ಗಣಪತಿಯಿಂದ ಮಾತ್ರ ಸಿಗ್ತದಂತ ಹೇಳ್ಯಾರಲ್ಲ, ಕೈಲಾಸಕ್ಕೆ ಹೋಗೋಣ ನಡಿ ಅಂತೇಳಿ ಎಲ್ಲರೂ ಗಣೇಶನ ಹತ್ತಿರ ಹೋಗುತ್ತಾರೆ. ಗಣೇಶನನ್ನು ಕೇಳಿದಾಗ ಗಣೇಶ ಹೇಳ್ತಾನೆ, ನೀವಿಬ್ಬರು ಹೇಗೆ ನನ್ನ ಭಕ್ತರೋ ಭೃಶಂಡಿ ಕೂಡ ನನ್ನ ಭಕ್ತನೇ, ಹಾಗಾಗಿ ನಾನು ಏನೂ ಮಾಡೋಕ್ಕಾಗಲ್ಲ, ಅವ್ರ ಪರ ಹೇಳಿದ್ರೆ ನಿಮಗೆ ಬೇಜಾರು, ನಿಮ್ಮ ಪರ ಹೇಳಿದ್ರೆ ಅವ್ರಿಗೆ ಬೇಜಾರು, ಅದಕ್ಕಾಗಿ ನಾನೊಂದು ಹೇಳ್ತೀನಿ ಅಂತೇಳಿ ಅವಾಗ ಗಣಪತಿ ಮಂದಾರ ಗಿಡ ಆಗಿ ಜನಿಸ್ತದಲ್ಲ, ಆ ಗಿಡದ ಹೂಗಳನ್ನು ಅಂದರೆ ಮಂದಾರ ಹೂಗಳನ್ನು, ದಾಸವಾಳ ಹೂವು ಅಂತೀವಲ್ಲ, ಅವು ಎಲ್ಲ ಪೂಜೆಗೂ ಬಳಸಲು ಯೋಗ್ಯವಾಗುತ್ತದೆ. ಹಾಗೆ ಈ ಶಮಿ ಕೂಡ ಬನ್ನಿ ವೃಕ್ಷವಾಗಿ ಜನಿಸ್ತಾಳೆ, ಶಮಿ ವೃಕ್ಷ ಕೂಡ ಅಂತ ಹೇಳ್ತಾರೆ. ಆಕೆಯನ್ನು ಯಾರು ಪೂಜಿಸುತ್ತಾರೋ ಅವರ ಇಷ್ಟಾರ್ಥಗಳೆಲ್ಲವೂ ನೆರವೇರ್ತವೆ. ಹಾಗೆ ಈ ಗಿಡದ ಕಾಂಡದಿಂದ ಅಗ್ನಿ ಬರುತ್ತಲ್ಲ, ಅದು ಎಲ್ಲ ಹೋಮ ಹವನಗಳಿಗೂ ಬಳಸುವಷ್ಟು ಶ್ರೇಷ್ಠವಾಗುತ್ತದೆ ಅಂತೇಳಿ ಪರಿಹಾರ ಕೊಡ್ತಾನೆ. ಅಂದಿನಿಂದ ಇಂದಿನವರೆಗೂ ಯಾವುದೇ ಹೋಮ ಹವನಗಳನ್ನು ಮಾಡಿದ್ರೂ ಸಹಿತ ಈ ಬನ್ನಿ ಗಿಡದ ಅಂದರೆ ಶಮಿ ವೃಕ್ಷವನ್ನು ಗಿಡದ ಕಾಂಡವನ್ನು ಅದರಲ್ಲಿ ಬಳಸ್ತಾರೆ. ಹಾಗೆ ಎಲ್ಲ ದೇವರಿಗೂ ಕೆಂಪು ಹೂವು, ದಾಸವಾಳ ಹೂವು ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಗೊತ್ತಾಯ್ತಲ್ಲ ಯಾಕೆ ಶಮಿ ವೃಕ್ಷ ಅಂತ ಬನ್ನಿ ಗಿಡಕ್ಕೆ ಹೆಸರು ಬಂತು ಅಂತ. ಈ ಕಥೆಯನ್ನು ನಿಮಗೆ ಹೇಳ್ತಾ ನಾವು ಗುಡಿಯಲ್ಲಿ ಹೇಗೆ ಒಬ್ರಿಗೊಬ್ರಿಗೆ ಅರಶಿನ ಕುಂಕುಮ ಕೊಟ್ಕೊಂಡ್ವಿ, ಹೇಗೆ ಮನೆಗೆ ಬಂದ್ವಿ ಅನ್ನೋದು ಕೂಡ ನೀವು ನೋಡಿದ್ರಿ. ಈಗ ಮನೆಗೆ ಬಂದಮೇಲೆ ಹೊಸ್ಲು ಪೂಜೆ ಮಾಡೇ ಒಳಗೆ ಹೋಗ್ತೀವಲ್ಲ, ಈ ಒಂಬತ್ತು ದಿನ ಮಾತ್ರ ಕಂಪಲ್ಸರಿ ಹೀಗೆ ಮಾಡ್ತೀವಿ ನಾವು. ಆಮೇಲೆ ತುಳಸಿ ಗಿಡಕ್ಕೂ ಕೂಡ ಪೂಜೆ ಮಾಡ್ತೀವಿ, ಅದಾದಮೇಲೆ ಬೇವಿನ ಮರಕ್ಕೆ ಕೂಡ ಪೂಜೆ ಮಾಡ್ತೀವಿ. ಇದು ಪಾರಿಜಾತ ಹೂವಿನ ಗಿಡ, ಈ ಗಿಡಕ್ಕೂ ಕೂಡ ಪೂಜೆ ಮಾಡ್ತೀವಿ. ಹಾಗೆ ಎಕ್ಕೆ ಹೂವಿನ ಗಿಡ ಇದೆ ನಮ್ಮ ಮನೆ ಮುಂದೆ ಅಂಗಳದಲ್ಲಿ, ಅದಕ್ಕೂ ಕೂಡ ಈ ಒಂಬತ್ತು ದಿನ ಪೂಜೆ ಮಾಡ್ತೀವಿ. ಆಗಿನ ಕಾಲದಲ್ಲಾದರೆ ಅವರು ಯಾವಾಗಲೂ ಬ್ರಹ್ಮ ಮುಹೂರ್ತ ಅಂದರೆ ಬೆಳಗಿನ ಜಾವ ಐದು ಗಂಟೆಗೆ ನಾಲ್ಕುವರೆಗೆ ಎದ್ದು ಅವರು ದೈನಂದಿನ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ಇವಾಗ ಫಾಸ್ಟ್ ಜನ್ರೇಷನ್ನು, ನೈಟ್ ಶಿಫ್ಟ್ ಅಂತ ಇರುತ್ತೆ, ಹಾಗಾಗಿ ಡೈಲಿ ಮಾಡೋಕ್ಕಾಗಂಗಿಲ್ಲಲ್ಲ. ಹಾಗಾಗಿ ಈ ಶ್ರಾವಣ ಮಾಸ ಒಂದು ತಿಂಗಳ ನವರಾತ್ರಿಯಲ್ಲಿ ಒಂಬತ್ತು ದಿನ ಹತ್ತು ದಿನ ನವರಾತ್ರಿ ಅಂದರೆ ಒಂಬತ್ತು ರಾತ್ರಿ ಹತ್ತು ಹಗಲು ಪೂಜೆಯನ್ನು ಮಾಡ್ತೀವಿ. ಹಾಗೆ ಕಾರ್ತಿಕ ಕೂಡ ಈ ಪೂಜೆಯನ್ನು ಮಾಡ್ತೀವಿ. ಇಂಥ ವಿಶೇಷ ದಿನಗಳಾದರೂ ಹೊಸ್ಲಿ ಪೂಜೆ, ತುಳಸಿ ಪೂಜೆ ಮಾಡಬೇಕಂತ ನಿಯಮಗಳನ್ನು ಇಟ್ಟಿದ್ದಾರೆ. ನಾವು ಬನ್ನಿ ಮರದ ಪೂಜೆ ಮಾಡ್ತೀವಲ್ಲ, ಅದೇ ಗಿಡದಲ್ಲಿ ಇದು ನೈಟ್ ವ್ಯೂ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗಣೇಶ ಮತ್ತು ಶಿವಪಾರ್ವತಿ ಗುಡಿ ಅಂತ ಹೇಳಿದ್ನೆಲ್ಲ, ಅದೇ ಇದು ನೋಡಿ. ಪಾರ್ವತಿ ದೇವಿಯ ಅಲಂಕಾರ ಕೂಡ ತುಂಬ ಚೆನ್ನಾಗಾಗಿದೆ. ನೋಡಿದ್ರಲ್ಲ ಎರಡನೇ ದಿನದ್ದು ನಮ್ಮ ವ್ಲಾಗ್ ಹೇಗಿತ್ತು ಅಂತ. ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಖಂಡಿತ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳು ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮೂರನೇ ದಿನ ಏನು ಮಾಡಿದ್ವಿ, ಹೇಗೆ ಪೂಜೆ ಮಾಡಿದ್ವಿ, ಅವತ್ತಿನ ವಿಶೇಷತೆ ಏನು ಅಂತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ.